ಪೀರಿಯಡ್ ತನಕ ನಮ್ಮ ಜವಾಬ್ದಾರಿ ಇರುತ್ತೆ.
ಆ- ಆಯ್ತು, ಅವತ್ತಂಕ ನೀವು ಜವಾಬ್ದಾರಿ ನೀವು ನಿರ್ವಹಿಸಿದ್ದೀರಾ? ಬಿಲ್ ಹೆಂಗ್ ಪಾಸ್ ಮಾಡಿದ್ರ ಅಂತ ಬೇಕಲ್ಲ, ಎಷ್ಟು ಇಟ್ಟಿರ್ತಾರೆ? ಈಗ ಒಂದ್ ಕೋಟಿ ಪ್ರಾಜೆಕ್ಟ್ ಅಲ್ಲ ಇದು, ಒಂದ್ ಕೋಟಿ ಪ್ರಾಜೆಕ್ಟ್ ಗೆ ಮೈಂಟೆನೆನ್ಸ್ ಚಾರ್ಜ್ ಅಂತ ಎಷ್ಟು ಇಟ್ಟಿರ್ತಾರೆ?
ಮೇಂಟೆನೆನ್ಸ್ ಚಾರ್ಜ್ ಐದು ಲಕ್ಷ.
ಐದ್ ಲಕ್ಷ ಇಟ್ಟಿರ್ತಾರೆ. ಐದ್ ಲಕ್ಷ ಪಾಸ್ ಮಾಡೋತ್ತಿಗೆ ನೀವು ಬಂದು ನೋಡಿದ್ರ?
ಮಂಜುನಾಥ್ ಸರ್ ಪಾಸ್ ಮಾಡಿ ಕಳ್ಸಿರು ಅಂತ ಹೇಳಿದ್ನಲ್ಲ.
ಮೇಂಟೆನೆನ್ಸ್ ಇದ್ದು ಬಿಲ್ ಆಗೋಯ್ತಾ?
ಪೂರಾ ಆತಂದ್ರೆ ಹಾ.
ಒಂದು ವರ್ಷಕ್ಕೆ ಆಗುತ್ತೆ.
ಅವಾಗಾದ್ರೂ ಬಂದ್ ನೋಡಿದ್ರೆ
ಕಾಂಟ್ರಾಕ್ಟ್ ತಗೊಂಡಿದ್ದಾರೆ.
ಬಿಲ್ ಮಾಡಿ ಒಂದು ವರ್ಷಕ್ಕೆ ಮೇಂಟೆನೆನ್ಸ್ ಆಗುತ್ತೆ.
ಮೇಂಟೆನೆನ್ಸ್ ಏನಿಲ್ಲ, ಇಲ್ಲಿ ಬಿದ್ದು ಸಾಯಕಾಯ್ತು ಎಲ್ಲರೂ.
ಯಾರ್ದು ದುಡ್ಡು? ಧರ್ಮದ ದುಡ್ಡ ಇದು? ಜನಗಳ ದುಡ್ಡು ಅಲ್ವಾ?
ಇನ್ನು ಆಗೋದು ಇಪ್ಪತ್ತು ವರ್ಷ ಹೋಗ್ಬೇಕು ಇನ್ನು ರೋಡ್ ಆಗಕ್ಕೆ.
ಅವ್ನ ಕರ್ಕೊಂಬಂದು ಮಾತಾಡಿ ನಾನು ಮಾಡಿಸ್ಕೊಡ್ತೀನಿ.
ಅದ್ ಯಾರು ಕಾಂಟ್ರಾಕ್ಟ್ ಇದ್ದಾರೆ, ಸಬ್ ಕಾಂಟ್ರಾಕ್ಟ್ ಇದ್ದಾರೆ, ಎಲ್ಲರೂ ಕರೆಸಿ ನಮಗೆ ನಮಗೆ ಅವ್ರು ಇವ್ರು ಯಾರು ಕಲ್ಸಬೇಕಾಗಿಲ್ಲ ಸರ್, ನಮಗೆ ಮಾಡ್ಕೊಡಿ ಅಷ್ಟೇ.
ಯಾತಕ್ಕೋಸ್ಕರ ಕೇಳ್ತಾರೆ ಜನ? ನಡೆಯಕ್ಕೆ, ಕುಡಿಯಕ್ಕೆ ಒಂದ್ ದಾರಿ, ಇರೋಕ್ಕೊಂದ್ ಮನೆ, ಅದು ಸರಿ ಇಲ್ದಿದ್ರೆ ಹೇಗೆ? ಅದು ಅದು ಫಂಡ್ಸ್ ಅಷ್ಟು ಬರುತ್ತೆ, ಇಷ್ಟು ಬರುತ್ತೆ, ಎಲ್ಲೋಗುತ್ತೆ ಅಂತ ಕೇಳ್ತಾರೆ.
ಗಾಡಿ ರೋಡ್ ಆಗೋ ಟೈಮಲ್ಲಿ ಒಂದು ಗಾಡಿ ರೋಡಲ್ಲಿ
ಬರೀ ಸಂಬಳ ತಕೊಂತೀರಿ ನೀವು, ಅಲ್ಲಿ ಕೂತ್ಕೊಂಡ್ರೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಂತೀರಿ. ಇಲ್ಲಿ ಯಾವ ನಮ್ ಕಷ್ಟ ಯಾವ ನೋಡಕ್ ಬರ್ತಾನೆ? ನೀವು ಇಲ್ಲಿ ನಿಂತು ಮಾತಾಡಿ, ಇನ್ನೆಲ್ಲಿ ಹೋಗೋದು ಎಲ್ಲಿ? ನಿಂತು ಮಾತಾಡಿ ಇಲ್ಲಿ.
ಆಯ್ತು, ಮಾಡಿಸ್ಕೊಡ್ತೀನಿ.
ನೀವು ಬರೀ ನೀವು ಅಲ್ಲಿ ತಗೊಳೋದಿಲ್ಲ. ಈಗ ಅದೇ ತರ ಅವ್ನ ಕಾಂಟ್ರಾಕ್ಟ್ ಕ್ಯಾನ್ಸಲ್ ಮಾಡ್ಬೋದಲ್ಲ ನೀವು, ಅವ್ನಿಗೆ ಯಾಕೆ ಕೊಡ್ತೀರಿ ನೀವು?
ಅವನ ಹೆಸರು ಎರಡು ತಿಂಗಳೊಳಗೆ ಮಾಡ್ಕೊಡ್ತೀನಿ.
ಜನವರಿ ಲಾಸ್ಟ್ ಒಳಗೆ ನಮಗೆ ಕ್ಲೀನ್ ಮಾಡ್ಕೊಡ್ತೀರಾ?
ಹಾ.
ಆಯ್ತು. ಈಗ ಮಾಡ್ಕೊಡ್ಲಿಲ್ಲ ಅಂದ್ರೆ ಎಲ್ಲ
ಮಾಡ್ಕೊಡ್ದವ್ರೆ ನೀವು ಅದೇನು ಕ್ರಮ.